ಸಂತೋಷದಿಂದಿರುವುದಕ್ಕಾಗಿ, ಸಂತೋಷಕ್ಕಾಗಿ ಈ ನಾಲ್ಕನ್ನು ಕೊಡಿರಿ. ಸಮಯವನ್ನು ದೇವರಿಗೆ ಕೊಡಿರಿ. ಕೇಳಿರಿ ಫ್ರೆಂಡ್ಸ್, 3ನೇ ಶತಮಾನದಲ್ಲಿ ರೋಮ್ ಚಕ್ರವರ್ತಿ ಎಂದು ಕರೆಯಲ್ಪಟ್ಟಿರುವಂತಹ ಕಾನ್ಸ್ಟೆಂಟೈನ್ ಆಶ್ಚರ್ಯಕರವಾಗಿ ದೇವರಲ್ಲಿ ನಂಬಿಕೆ ಇಡುತ್ತಾನೆ. ನಿಮಗೆ ಗೊತ್ತಲ್ಲವೋ, ರೋಮ್ ಸಾಮ್ರಾಜ್ಯ ಪರಿಪಾಲಿಸಿದವರಲ್ಲಿ ಅಲೆಕ್ಸಾಂಡರ್ ಚಕ್ರವರ್ತಿ ಕೂಡ ಇದ್ದಾನೆ. ಆ ನಂತರ ಸೀಸರ್ ಅಗಸ್ಟಸ್, ನೀರೋ ಚಕ್ರವರ್ತಿ, ಇವರೆಲ್ಲರೂ ಕೂಡ ರೋಮ್ ಚಕ್ರವರ್ತಿಗಳಾಗಿದ್ದು ರೋಮ್ ಸಾಮ್ರಾಜ್ಯವನ್ನು ಪರಿಪಾಲಿಸಿದವರೇ ಆಗಿದ್ದಾರೆ. ಹೀಗೆ ರೋಮ್ ಸಾಮ್ರಾಜ್ಯ ಪರಿಪಾಲಿಸಿರುವಂತಹ ಆಲ್ಮೋಸ್ಟ್ ಎಲ್ಲ ಚಕ್ರವರ್ತಿಗಳು ಕೂಡ ಕ್ರೈಸ್ತರಿಗೆ ವ್ಯತಿರೇಕವಾಗಿಯೇ ವ್ಯವಹರಿಸಿದ್ದಾರೆ. ಆದರೆ 3ನೇ ಶತಮಾನದಲ್ಲಿ ಒಂದು ಅದ್ಭುತ ಜರುಗಿತು. ಕಾನ್ಸ್ಟೆಂಟೈನ್ ಎನ್ನುವಂತಹ ಒಬ್ಬ ಚಕ್ರವರ್ತಿ ಆಳ್ವಿಕೆಗೆ ಬಂದಾಗ ಅವನು ಆಶ್ಚರ್ಯಕರವಾಗಿ ದೇವರಲ್ಲಿ ನಂಬಿಕೆ ಇಟ್ಟ. ಹಾಗೆ ನಂಬಿಕೆ ಇಡೋದು ಮಾತ್ರವಲ್ಲದೆ ಅಲ್ಲಿಯ ತನಕ ಬಂಧಿತರಾಗಿ ಬಂಧನದಲ್ಲಿರುವಂತಹ ಕ್ರೈಸ್ತಿಯ ಸಮಾಜಕ್ಕೆ ಅವನು ಒಂದು ಶುಭವಾರ್ತೆಯನ್ನು ಹೇಳಿದನು. ಅದೇನೆಂದರೆ, ಭಾನುವಾರವನ್ನು ನಾನು ರಜೆಯ ದಿನವೆಂದು ಪ್ರಕಟಿಸುತ್ತಾ ಇದ್ದೇನೆ. ಎದಕ್ಕಾಗಿ? ಅದು ಕರ್ತನ ದಿನವಾಗಿದೆ. ಭಾನುವಾರ ಏನಾಗಿದೆ ಅಂತೆ? ಕರ್ತನ ದಿನವಾಗಿದೆ. ಯಾಕೆ ಕರ್ತನ ದಿನವಾಗಿದೆ? ಕರ್ತನಾದ ಯೇಸುಕ್ರಿಸ್ತನು ಮರಣವನ್ನು ಗೆದ್ದು ತಿರುಗಿ ಎದ್ದು ಬಂದಂಥದ್ದು ಭಾನುವಾರವಾಗಿರೋದ್ರಿಂದ ಆ ಭಾನುವಾರವನ್ನೇ ಕರ್ತನ ದಿನವೆಂದು ಕರೆಯಲ್ಪಡುತ್ತೆ. ಪ್ರಕಟಣೆ ಪುಸ್ತಕ 1ನೇ ಅಧ್ಯಾಯ 10ನೇ ವಚನ, ನಾನು ಕರ್ತನ ದಿನದಲ್ಲಿ ಆತ್ಮ ಪರವಶನಾಗಿ ತುತ್ತೂರಿಯ ಮಹಾಶಬ್ದವನ್ನು ಕೇಳಿದೆನು. ಕರ್ತನ ದಿನ ಅಂದರೆ ಭಾನುವಾರ. ಕರ್ತನಾದ ಯೇಸುಕ್ರಿಸ್ತನು ಮರಣವನ್ನು ಗೆದ್ದು ತಿರುಗಿ ಎದ್ದು ಬಂದ ದಿನ ಭಾನುವಾರ ಆಗಿದೆ. ಪರಿಶುದ್ಧಾತ್ಮ ದೇವರು ಈ ಭೂಲೋಕಕ್ಕೆ ಇಳಿದು ಬಂದ ದಿನವು ಭಾನುವಾರವಾಗಿದೆ. ನಿಮಗೂ ನನಗೂ ಮರಣದ ಮೇಲೆ ಜಯವನ್ನು ಅನುಗ್ರಹಿಸಿರುವಂತಹ ದಿನ ಭಾನುವಾರವಾಗಿದೆ. ಅದಕ್ಕಾಗಿಯೇ ಆ ಕಾಲದ ಕ್ರೈಸ್ತಿಯ ಶಿಷ್ಯರು ಹಾಗೆಯೇ ಆದಿ ಸಭೆಯು ಭಾನುವಾರದಂದು ಸಭೆಯಾಗಿ ಸಮೂಹವಾಗಿ ಕೂಡಿ ಬರುವುದನ್ನು ಪ್ರಾರಂಭಿಸುತ್ತಾರೆ. ಇದಕ್ಕೆ ವಿರುದ್ಧವಾಗಿ ಬೋಧಿಸುವಂಥವರು, ವಿರುದ್ಧವಾಗಿ ಮಾತಾಡುವಂಥವರು ಏನು ಕಮ್ಮಿ ಇಲ್ಲ.
ಆದರೆ ಬೈಬಲ್ ಪ್ರಕಾರ ವಿಶ್ರಾಂತಿ ದಿನ ಅಂದರೆ ಸಬ್ಬತ್ ದಿನ ಶನಿವಾರ ಆದಾಗ್ಯೂ ಕ್ರೈಸ್ತಿಯ ಸಮಾಜ, ಕ್ರೈಸ್ತಿಯ ಸಭೆಯು ಭಾನುವಾರವನ್ನು ಕರ್ತನ ದಿನವೆಂದು ಭಾವಿಸಿ ಯಾವ ದಿನದಲ್ಲಿ ಲೋಕರಕ್ಷಕನಾದ ಯೇಸುಕ್ರಿಸ್ತನು ಮರಣವನ್ನು ಗೆದ್ದು ತಿರುಗಿ ಎದ್ದು ಬಂದಿದ್ದಾರೋ ಅದೇ ನಮ್ಮ ನಂಬಿಕೆಗೆ ಆಧಾರವಾಗಿರೋದ್ರಿಂದ, ಅಂದರೆ ಯೇಸುಕ್ರಿಸ್ತನು ಮರಣವನ್ನು ಗೆದ್ದು ಬರದೇ ಇದ್ದಿದ್ದೆಯಾದರೆ ನಮ್ಮ ನಂಬಿಕೆಗೆ ಬೆಲೆಯೇ ಇರ್ತಾ ಇರಲಿಲ್ಲ. ಇತರ ನಂಬಿಕೆಗಳಿಗೂ ಮತ್ತು ನಮ್ಮ ನಂಬಿಕೆಗೂ ಇರುವ ದೊಡ್ಡ ವ್ಯತ್ಯಾಸವೇನೆಂದರೆ, ನಾವು ಸೇವಿಸುವಂತಹ ದೇವರು ಮರಣ ಹೊಂದಿ ತಿರುಗಿ ಎದ್ದು ಬಂದಿದ್ದಾರೆ. ಹಾಗಾಗಿ ನಮ್ಮ ನಂಬಿಕೆಗೆ ಕ್ರಿಸ್ತನ ಪುನರುತ್ಥಾನವೇ ಆಧಾರವಾಗಿರುವುದರಿಂದ ಆ ಪುನರುತ್ಥಾನ ದಿನವನ್ನೇ ಆರಾಧಿಸುವುದಕ್ಕಾಗಿ ಅದ್ಭುತವಾದಂತಹ ದಿನವನ್ನಾಗಿ ನಮ್ಮ ಪೂರ್ವಿಕರು ಭಾವಿಸಿರುವುದರಿಂದಲೇ ಭಾನುವಾರದಂದು ದೇವರ ಸನ್ನಿಧಿಗೆ ಬಂದು ಆರಾಧಿಸುವುದನ್ನು ಪ್ರಾರಂಭಿಸಲಾಯಿತು. ಕಾನ್ಸ್ಟಂಟೈನ್ ಮಾಡಿದ್ದೇನು ಗೊತ್ತಾ? ಭಾನುವಾರ ರಜೆಯ ದಿನವೆಂದು ಘೋಷಿಸಿದ. ಅಂದಿನಿಂದ ಪ್ರಪಂಚದಲ್ಲಿ ಭಾನುವಾರ ಎನ್ನುವುದು ವಿಶ್ರಾಂತಿ ದಿನವಾಗಿ, ದೇವರನ್ನು ಆರಾಧಿಸುವುದಕ್ಕಾಗಿ ನೇಮಿಸಲ್ಪಟ್ಟಂತಹ ದಿನವಾಗಿ ಪ್ರಖ್ಯಾತಿ ಹೊಂದಿತು. ಪ್ರತಿ ದೇಶದವರು ಒಂದು ದಿನವನ್ನು ವಿಶ್ರಾಂತಿ ದಿನವೆಂದು ಪ್ರಕಟಿಸಿದರು. ಎಲ್ಲಿಂದ ಬಂದಿತ್ತು ಈ ವಿಶ್ರಾಂತಿ ದಿನ ಎಂಬ ಆಲೋಚನೆ? ಬೈಬಲ್ನಿಂದಲೇ ಬಂದಿದೆ. ದೇವರು 6 ದಿನ ಕಷ್ಟಪಟ್ಟು ಕೆಲಸ ಮಾಡಿ ತನ್ನ ಕೆಲಸವನ್ನೆಲ್ಲ ಮುಗಿಸಿ 7ನೇ ದಿನದಲ್ಲಿ ದೇವರೇ ವಿಶ್ರಾಂತಿ ತೆಗೆದುಕೊಂಡಿದ್ದಾರೆ. ಹಾಗೆಯೇ ದೇವರ ಮಕ್ಕಳಾದ ನಾವು ಕೂಡ ಒಂದು ದಿನವನ್ನು ನಮ್ಮ ಕೆಲಸವನ್ನೆಲ್ಲ ಪಕ್ಕಕ್ಕಿಟ್ಟು ಭಾನುವಾರದಂದು ದೇವರ ಸನ್ನಿಧಿಗೆ ಬರುವಂಥದ್ದು, ಕುಟುಂಬವಾಗಿ ಬಂದು ದೇವರನ್ನು ಆರಾಧಿಸುವಂಥದ್ದು, ಆತನ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳುವಂಥದ್ದು ಖಚಿತವಾಗಿ ನಮಗೆ ಆಶೀರ್ವಾದಕರವಾಗಿದೆ. ಅದು ನಮ್ಮ ಕರ್ತವ್ಯವಾಗಿದೆ. ಆಯಾ ದೇಶಗಳವರು ಯಾವ ಯಾವ ದಿವಸದಲ್ಲಿ ವಿಶ್ರಾಂತಿ ದಿನ ಅನುಸರಿಸಿದಾರೆಂದು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ, ಕೇಳಿ. ಸೋಮವಾರ ಗ್ರೀಕ್ ಸಾಮ್ರಾಜ್ಯ. ಗ್ರೀಕ್ ಸಾಮ್ರಾಜ್ಯದವರು ಒಂದು ದಿನ ವಿಶ್ರಾಂತಿ ದಿನವೆಂದು ಅವರು ಭಾವಿಸಿದ್ರು, ಅದು ಸೋಮವಾರ. ಪರ್ಷಿಯಾ ಸಾಮ್ರಾಜ್ಯ ಮಂಗಳವಾರ, ಅಶ್ಶೂರು ಸಾಮ್ರಾಜ್ಯ ಬುಧವಾರ, ಐಗುಪ್ತ್ಯ ದೇಶ ಗುರುವಾರ, ಟರ್ಕಿ ದೇಶದವರು ಶುಕ್ರವಾರ, ಯಹೂದ್ಯರು ಶನಿವಾರ, ಹಾಗೆಯೇ ಕ್ರೈಸ್ತಿಯ ವಿಶ್ವಾಸಿಗಳು ಭಾನುವಾರ ದೇವರ ಸನ್ನಿಧಿಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕಾಗಿ ಆರಿಸಿಕೊಂಡಿರುವಂತಹ ದಿನ. ಈ ದಿನ ಪ್ರಪಂಚದಲ್ಲಿ ನೀವು ಯಾವುದೇ ದೇಶಕ್ಕೆ ಹೋಗಿ ನೋಡಿ, ಭಾನುವಾರ ಏನಾಗಿದೆ ಹೇಳ್ತೇನೆ ಕೇಳಿ. ಹಾಲಿಡೇ.
ಹಾಲಿಡೇಯನ್ನು ಜಾಲಿಡೇ ಆಗಿ ಮಾಡಿಕೊಳ್ಳಬಹುದು, ಇಲ್ಲವೇ ನಿಮಗಿರುವ ನಂಬಿಕೆಯ ಮೇರೆಗೆ ಹೋಲಿಡೇ ಆಗಿಯೂ ಕೂಡ ಮಾಡಿಕೊಳ್ಳಬಹುದು. ಈ ದಿನ ನಮ್ಮ ಭಾರತ ದೇಶವು ಕೂಡ ಭಾನುವಾರ ಹಾಲಿಡೇ ಎಂದು ಯಾಕೆ ಘೋಷಿಸಿದೆ ಗೊತ್ತಾ? ಯಾಕೆ ಈ ರೀತಿಯಾಗಿ ಭಾನುವಾರದ ದಿನವನ್ನು ರಜೆಯ ದಿನ ಎಂಬುದಾಗಿ ಯಾಕೆ ಪ್ರಪಂಚ ಭಾವಿಸುತ್ತೆ ಗೊತ್ತಾ? ಅದು ಕರ್ತನ ದಿನವಾಗಿದೆ. ಪ್ರಪಂಚವನ್ನೇ ಪರಿಪಾಲಿಸುವಂತಹ, ಪ್ರಪಂಚವನ್ನೇ ಸೃಷ್ಟಿ ಮಾಡಿರುವಂತಹ ಸೃಷ್ಟಿಕರ್ತನಾದ ದೇವರು ಪಾಪಿಷ್ಠ ಮನುಷ್ಯರಿಗೋಸ್ಕರ ಭೂಲೋಕಕ್ಕೆ ಬಂದು ಪಾಪಿಷ್ಠ ಮನುಷ್ಯನು ಮಾಡಿರುವ ಪಾಪಿಷ್ಠ ಕಾರ್ಯಗಳಿಗಾಗಿ, ಪಾಪಿಷ್ಠ ಮನುಷ್ಯನಿಗೆ ಬರಬೇಕಾದ ಶಿಕ್ಷೆಯಿಂದ ಅವನನ್ನು ತಪ್ಪಿಸುವುದಕ್ಕಾಗಿ ತಾನೇ ಮನುಷ್ಯನು ಮರಣ ಹೊಂದಬೇಕಾದ ಸ್ಥಾನದಲ್ಲಿ ತನ್ನ ಪ್ರಾಣವನ್ನೇ ಕ್ರಯೆಯಾಗಿ ಸಲ್ಲಿಸಿರುವುದರಿಂದ ಮನುಷ್ಯನಿಗೆ ಪಾಪ ಕ್ಷಮಾಪಣೆ ಅನುಗ್ರಹಿಸಿ ಮರಣ ಹೊಂದಿ ಮರಣವನ್ನು ಗೆದ್ದು ತಿರುಗಿ ಎದ್ದು ಬಂದಂತಹ ಆ ಪುನರುತ್ಥಾನದ ದಿನವೇ ಭಾನುವಾರ ಆಗಿದೆ. ಅದಕ್ಕಾಗಿಯೇ ಪ್ರಪಂಚವೆಲ್ಲ ಭಾನುವಾರ ಕರ್ತನ ದಿನ, ಕರ್ತನು ಪುನರುತ್ಥಾನ ಹೊಂದಿದ ದಿನವೆಂದು ಭಾವಿಸುತ್ತಾ ಏನ್ ಮಾಡುತ್ತಾರೆ ಗೊತ್ತಾ? ಭಾನುವಾರ ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳಬೇಕು, ದೇವರನ್ನು ಆರಾಧಿಸಬೇಕು ಎಂದು ಭಾವಿಸಿ ಭಾನುವಾರ ರಜೆಯ ದಿನವೆಂದು ಘೋಷಿಸಿದ್ದಾರೆ. ಇಂಗ್ಲೆಂಡ್ ದೇಶವನ್ನು ಪರಿಪಾಲಿಸಿರುವಂತಹ ಚಕ್ರವರ್ತಿಗಳಲ್ಲಿ ಒಬ್ಬನು ಕಿಂಗ್ ಜೇಮ್ಸ್. ಯಾರು? King James. ಈ ಕಿಂಗ್ ಜೇಮ್ಸ್ ಎನ್ನುವಂತಹ ರಾಜನು ಮಾಡಿರುವ ಕೆಲಸವೇನೆಂದರೆ, ಭಾನುವಾರವನ್ನು ನಾವು ಯಾಕೆ ಕರ್ತನ ದಿನವೆಂದು ಭಾವಿಸಬೇಕು? ಯಾಕೆ ನಾವು ಭಾನುವಾರದ ದಿನವನ್ನು ದೇವರನ್ನು ಆರಾಧಿಸುವ ದಿನವೆಂದು ಭಾವಿಸಬೇಕು? ನಾನು ಭಾನುವಾರವನ್ನು ಕರ್ತನ ದಿನವನ್ನಲ್ಲದೆ ನಾನು ಭಾನುವಾರವನ್ನು ಸ್ಪೋರ್ಟ್ಸ್ ಡೇ, ಯಾವ ಡೇ ಅಂತೆ? ಆಟ ಆಡಿ ಸಂತೋಷದಿಂದ ಆನಂದಿಸುವ ದಿನವೆಂಬುದಾಗಿ ನಾನು ಘೋಷಿಸುತ್ತೇನೆ ಎಂಬುದಾಗಿ ಹೋಲಿಡೇ ಆಗಿರುವಂತಹ ಸಂಡೇಯನ್ನು ಹಾಲಿಡೇ ಆಗಿ, ಜಾಲಿ ಡೇ ಆಗಿ, ಇಲ್ಲವೇ ಸ್ಪೋರ್ಟ್ಸ್ ಡೇ ಆಗಿ ಕಿಂಗ್ ಜೇಮ್ಸ್ ರಾಜ ಘೋಷಿಸಿದ. ಹಾಗೆ ಘೋಷಿಸಿದಾಗ ಇಂಗ್ಲೆಂಡ್ ದೇಶದಲ್ಲಿ ವಾಕ್ಯಕ್ಕೆ ಕಟ್ಟುಪಾಡಾಗಿದ್ದು ವಾಕ್ಯಾನುಸಾರವಾಗಿ ದೇವರನ್ನು ಆರಾಧಿಸಬೇಕೆಂದು ಆಶಿಸಿರುವಂತಹ ಆತ್ಮೀಕರು ಸ್ವೇಚ್ಛೆಯನ್ನು ಕಳೆದುಕೊಂಡರು. ಭಾನುವಾರದಂದು ಹೋಲಿಡೇಯನ್ನಲ್ಲದೆ, ದೇವರನ್ನು ಆರಾಧಿಸುವ ಡೇಯನ್ನಾಗಲ್ಲದೆ ಆನಂದಿಸುವ ಡೇ ಆಗಿ, ಮನೋರಂಜನೆಯಲ್ಲಿ ಆಟ ಪಾಠಗಳಲ್ಲಿ ಮುಳುಗಿ ತೇಲಾಡುವ ಡೇ ಆಗಿ ಆ ಕಾಲದಲ್ಲಿ ಆ ಪ್ರಾಂತ್ಯದ ಪ್ರಜೆಗಳು ಭಾವಿಸುತ್ತಿರುವಾಗ ದೇವರನ್ನು ಆರಾಧಿಸುವಂತಹ ಅವಕಾಶವನ್ನು ಕಳೆದುಕೊಳ್ಳುವ ಸಮಯದಲ್ಲಿ ಅವರು ಒಂದು ಫ್ರೀಡಮ್ಗೋಸ್ಕರ ಫೈಟ್ ಮಾಡ್ತಾರೆ. ಯಾವ ಫ್ರೀಡಮ್? ನಾವು ಸ್ವೇಚ್ಛೆಯಿಂದ ದೇವರನ್ನು ಆರಾಧಿಸಬೇಕು. ಭಾನುವಾರದಂದು ನಾವು ದೇವರನ್ನು ಆರಾಧಿಸಬೇಕು, ಆತನನ್ನು ಸೇವಿಸಬೇಕು. ಇದು ಸ್ಪೋರ್ಟ್ಸ್ ದಿನವಾಗಿ ಇರಬಾರದು, ಮೋಜಿನ ದಿನವಾಗಿರಬಾರದು, ಮನೋರಂಜನೆ ಆಟ ಪಾಠಕ್ಕಾಗಿ ಅಲ್ಲ ದೇವರು ಈ ದಿನ ನಮಗೆ ಕೊಟ್ಟಿದ್ದು, ಆತನನ್ನು ಆರಾಧಿಸುವುದಕ್ಕಾಗಿ ಕೊಟ್ಟಿದ್ದಾರೆ ಎಂದು ಅವರು ಎಷ್ಟೇ ಹೋರಾಡಿದರೂ ಕೂಡ ಅವರ ಮಾತು ಯಾರೂ ಕೇಳಲಿಲ್ಲ. ಫಲಿತವಾಗಿ ಏನಾಯಿತು ಗೊತ್ತಾ? ಸುಮಾರು 120 ಮಂದಿ ಒಂದು 90 ಅಡಿಯಷ್ಟು ಉದ್ದವಿರುವ ದೊಡ್ಡ ಹಡಗಿನಲ್ಲಿ. ಇನ್ನು ನಮ್ಮಿಂದ ಆಗೋದಿಲ್ಲ, ಈ ದೇಶದಲ್ಲಿ ದೇವರನ್ನು ಆರಾಧಿಸುವುದಕ್ಕೆ ನಮಗೆ ಸ್ವೇಚ್ಛೆ ಇಲ್ಲ ಎಂದು ಭಾವಿಸಿದ ಪ್ಯೂರಿಟೆನ್ಸ್, ಅವರಿಗೆ ಪ್ಯೂರಿಟೆನ್ಸ್ ಎಂದು ಕರೆದಿದ್ರು. ಪರಿಶುದ್ಧತೆಯನ್ನು ಪ್ರೀತಿಸಿದಂತಹ ಒಂದು ಗುಂಪದಾಗಿತ್ತು. ಸ್ವೇಚ್ಛೆ ಇಲ್ಲ ದೇವರನ್ನು ಆರಾಧಿಸುವುದಕ್ಕೆಂದು ಭಾವಿಸಿ, ದೇವರನ್ನು ಆರಾಧಿಸಬೇಕು ಸ್ವೇಚ್ಛೆಯಿಂದ ಎಂದು ಭಾವಿಸಿ ಇಂಗ್ಲೆಂಡ್ ದೇಶವನ್ನು ಬಿಟ್ಟು ಎಷ್ಟೋ ಪ್ರಯಾಸಪಟ್ಟು ಪರಿಶ್ರಮ ಪಟ್ಟು ಪ್ರಯಾಣ ಮಾಡಿ ಪ್ರಯಾಣ ಮಾಡಿ ಅಮೆರಿಕ ದೇಶಕ್ಕೆ ಬಂದು ಸೇರುತ್ತಾರೆ. ಅಮೆರಿಕ ದೇಶಕ್ಕೆ ಬಂದು ಸೇರಲು ಕಾರಣ ಗೊತ್ತಾ? ಆ 120 ಮಂದಿ ದೇವರನ್ನು ಸ್ವೇಚ್ಛೆಯಿಂದ ಆರಾಧಿಸಬೇಕೆಂದು ಬಂದರು. ದೇವರಿಗೋಸ್ಕರ ಸಮಯ ಕೊಡಬೇಕು, ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳಬೇಕು, ದೇವರನ್ನು ಸ್ತುತಿಸಬೇಕು ಎಂಬ ಒಂದೇ ಒಂದು ಉದ್ದೇಶದಿಂದ ಅವರು ಅಮೆರಿಕ ದೇಶಕ್ಕೆ ಬಂದು ಸೇರುತ್ತಾರೆ ಸುಮಾರು 400 ವರ್ಷಗಳ ಹಿಂದೆ. ಯಾಕೆ ಅವರು ಅಮೆರಿಕ ದೇಶಕ್ಕೆ ಹೋಗುತ್ತಾರೆ? ದೇವರನ್ನು ಸ್ವೇಚ್ಛೆಯಿಂದ ಆರಾಧಿಸುವುದಕ್ಕಾಗಿ. ಫಲಿತವಾಗಿ ಏನಾಯಿತು? ದೇವರ ಮೇಲೆ ಆಧಾರಗೊಂಡು ದೇವರನ್ನು ಆರಾಧಿಸುವುದೇ ತಮ್ಮ ಜೀವನದ ಧ್ಯೇಯ ಎಂದು ಭಾವಿಸಿ ಎಂದು ಹಾಗೆ ಆ ದಿನ ಸ್ಥಾಪಿಸಲ್ಪಟ್ಟ ಅಮೆರಿಕ ದೇಶ ಈ ದಿನ ಪ್ರಪಂಚವನ್ನೇ ಆಳುವಂತಹ ದೇಶವನ್ನಾಗಿ ದೇವರು ಆಶೀರ್ವದಿಸಿದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಅಮೆರಿಕಕ್ಕಿಂತಲೂ ದೊಡ್ಡ ದೇಶವಾಗಿ ನಮ್ಮ ಭಾರತ ದೇಶವು ಒಂದು ದಿನ ಅಭಿವೃದ್ಧಿಯಾಗುತ್ತೆ ಎಂದು ಹೇಳುವುದಕ್ಕಾಗಿ ಯಾವ ಸಂದೇಹ ಇಲ್ಲ. ಅದು ಯಾವಾಗ ಸಾಧ್ಯ? ಮನುಷ್ಯನನ್ನು ಸೃಷ್ಟಿಸಿರುವಂತಹ ದೇವರನ್ನು ನಾವು ಮರೆತು ಹೋಗಲಾರದೆ ಆತನನ್ನು ಆರಾಧಿಸುವಾಗ, ಆತನು ಆಶಿಸಿದಂತೆ ಜೀವಿಸುವಾಗ, ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸು ಎಂದು ಪ್ರಕಟಿಸಿರುವ ದೇವರ ವಾಕ್ಯವನ್ನು ಕ್ರಿಯೆಯಲ್ಲಿ ಇಟ್ಟಾಗ, ನಮ್ಮ ದೇಶಕ್ಕೋಸ್ಕರ, ನಮ್ಮ ದೇಶ ಕ್ಷೇಮಕ್ಕೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ, ಪ್ರಪಂಚವನ್ನೇ ಆಳುವ ದೇಶವಾಗಿ ನಮ್ಮ ದೇಶ ಅಭಿವೃದ್ಧಿಯಾಗುವ ಹಾಗೆ ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡಿ ಆತನ ವಾಕ್ಯವನ್ನು ಕ್ರಿಯೆಯಲ್ಲಿಟ್ಟು ಕ್ರಿಸ್ತನ ಪ್ರೀತಿಯನ್ನು ಲೋಕಕ್ಕೆ ತೋರಿಸುವಾಗ ಸಾಧ್ಯ. ನಮ್ಮ ದೇಶ ಪ್ರಪಂಚವನ್ನೇ ಆಳುವ ದೇಶವನ್ನಾಗಿ ಖಚಿತವಾಗಿ ಅಭಿವೃದ್ಧಿಯಾಗುತ್ತೆ. ಒಂದು ದಿನ ಖಂಡಿತವಾಗಿ ಅಂತಹ ದಿನ ಬರಲಿಕ್ಕಿದೆ, ಶೀಘ್ರದಲ್ಲಿಯೇ ಬರುತ್ತದೆ ಎಂದು ನಾನು ನಂಬುತ್ತೇನೆ. ಪ್ರಿಯ ಸಹೋದರ ಸಹೋದರಿಯರೇ, ಸೌತ್ ಅಮೆರಿಕನ್ ಪ್ರೆಸಿಡೆಂಟ್ ಒಂದು ದಿನ ಒಂದು ಮಾತನ್ನು ಹೇಳಿದ್ರು. ಏನೆಂದು ಗೊತ್ತಾ? ನಾರ್ತ್ ಅಮೆರಿಕ ದೇಶದಲ್ಲಿರುವಂತಹ ಎಲ್ಲ ಸೌಕರ್ಯಗಳನ್ನು, ಆ ವಾತಾವರಣವಾಗಲಿ, ಅವರಿಗಿರುವ ವನಗಳಾಗಲಿ ನಾವು ಕೂಡ ಹೊಂದಿಕೊಂಡಿದ್ದೇವೆ. ಆದರೆ ಎದಕ್ಕಾಗಿ ಸೌತ್ ಅಮೆರಿಕಾ ಥರ್ಡ್ ವರ್ಲ್ಡ್ ಕಂಟ್ರಿಯಾಗಿ ಭಾವಿಸಲ್ಪಟ್ಟಿದೆ? ಹಿನ್ನಡೆಯಲ್ಲಿರುವಂತಹ ಖಂಡವೆಂದು ಯಾಕೆ ಭಾವಿಸಲಾಗಿದೆ? ಎದಕ್ಕಾಗಿ ನಾರ್ತ್ ಅಮೆರಿಕಾ ಪ್ರಪಂಚದಲ್ಲಿಯೇ ದೊಡ್ಡ ಅಗ್ರ ದೇಶವಾಗಿ ಯಾಕೆ ಅಭಿವೃದ್ಧಿಯಾಯಿತು ಎಂಬುದಾಗಿ ಆಳವಾಗಿ ನಾವು ಪರಿಶೀಲಿಸಿ ನೋಡಿದಾಗ ನಮಗೆ ಅರ್ಥವಾದದ್ದು ಒಂದೇ, ಅದೇನೆಂದರೆ When people went to North America, ಏನಂತೆ? When people went to North America, they went in search of God. ದೇವರನ್ನು ಹುಡುಕುತ್ತಾ ಅಲ್ಲಿಗೆ ಪ್ರಜೆಗಳು ಹೋದ್ರು. ದೇವರನ್ನು ಹುಡುಕಿದ ಪ್ರಜೆಗಳನ್ನು ದೇವರು ಬಹಳವಾಗಿ ಆಶೀರ್ವದಿಸಿದ್ದಾರೆ. ಹಾಗೆಯೇ ನಮ್ಮ ದೇಶಕ್ಕೆ ಬಂದಂತಹ ಪ್ರಜೆಗಳು instead of searching for God, they came to this continent in search of gold ಎಂಬುದಾಗಿ ಹೇಳಿದ್ರು. ಏನೆಂದು ಗೊತ್ತಾ? ನಾರ್ತ್ ಅಮೆರಿಕಕ್ಕೆ ಹೋದಂತಹ ಜನರು ಬಂಗಾರದಂತಹ ದೇವರನ್ನು ಹುಡುಕಿಕೊಂಡು ಹೋದರು. ಅದಕ್ಕೆ ದೇವರು ಆ ದೇಶ ಅಷ್ಟೊಂದು ಆಶೀರ್ವದಿಸಿದ್ದಾರೆ. ಆದರೆ ನಮ್ಮ ದೇಶಕ್ಕೆ ಜನರು ಬಂದಾಗ ಬಂಗಾರಕ್ಕೋಸ್ಕರವೇ ಬಂದಿರೋದ್ರಿಂದ ನಮ್ಮ ದೇಶ ಹೀಗೆ ಕಾಂಟಿನೆಂಟ್ ಆಗಿಯೇ ಉಳ್ಕೊಂಡಿತ್ತು ಎಂಬುದಾಗಿ ಹೇಳಿದ್ದಾರೆ. ಸಹೋದರರೇ, ಸಹೋದರಿಯರೇ, ನಾವು ದೇವರನ್ನು ಅಲ್ಲದೆ ದೇವರು ಕೊಡುವಂತಹ ವರಗಳಿಗೋಸ್ಕರ, ದೇವರು ಕೊಡುವಂತಹ ಆಶೀರ್ವಾದಗಳಿಗೋಸ್ಕರವೇ ನಾವು ಒಂದು ವೇಳೆ ತವಕಿಸುವುದಾದರೆ ಖಚಿತವಾಗಿ ನಷ್ಟ ಹೋಗ್ತೇವೆ. ಸಂತೋಷದಿಂದ ಜೀವಿಸಲು ಆಶಿಸುತ್ತಾ ಇದ್ದೀರಾ? ಹಾಗಾದರೆ ಸಮಯವನ್ನು ಕೊಡಿರಿ, ದೇವರಿಗೆ ಸಮಯವನ್ನು ಕೊಡಿರಿ. ಗಮನ ಕೊಟ್ಟು ಕೇಳ್ರಿ. ದೇವರಿಗೆ ಸಮಯವನ್ನು ಕೊಡಿರಿ ಎಂದು ಹೇಳುವಾಗ ಒಂದು ಪ್ರಶ್ನೆ, ಎಷ್ಟು ಸಮಯ ದೇವರಿಗೆ ಕೊಡಬೇಕು? Any idea? ಎಷ್ಟು ಸಮಯ ಕೊಡಬೇಕು? ನೀವು ಸಂಪಾದಿಸುವ ಸಂಪಾದನೆಯಲ್ಲಿ ದಶಮ ಭಾಗವು ದೇವರ ಸೊತ್ತಾಗಿದೆ ಎಂದು ಬೈಬಲ್ ಹೇಳುತ್ತದೆ. ಅಂದರೆ ನೀವು 100 ರೂಪಾಯಿ ಸಂಪಾದಿಸುವುದಾದರೆ ಆ 100 ರೂಪಾಯಿಯಲ್ಲಿ 10 ರೂಪಾಯಿಯನ್ನು ದೇವರಿಗೆ ಕೊಡಬೇಕು. ದಶಮ ಭಾಗವು ದೇವರದ್ದಾಗಿದೆ ಎಂಬುದಾಗಿ ಬೈಬಲ್ ಹೇಳುತ್ತೆ ಅಲ್ಲವೋ? ಹಾಗಾದರೆ ದೇವರು ನಿಮಗೆ 24 ಗಂಟೆಗಳನ್ನು ಪ್ರತಿದಿನ ಕೊಡುತ್ತಾ ಇರುವುದಾದರೆ ಆ 24 ಗಂಟೆಗಳಲ್ಲಿ 10% ಗಂಟೆಗಳನ್ನು ನೀವು ದೇವರಿಗೆ ನೇಮಿಸಿಡಬೇಕಾದರೆ ಎಷ್ಟು ಗಂಟೆ ನೀವು ದೇವರಿಗೆ ಕೊಡಬೇಕು ಪ್ರತಿದಿನ? ಒಮ್ಮೆ ಹೇಳ್ರಿ. 2 ಗಂಟೆ 40 ನಿಮಿಷಗಳು ನೀವು ದೇವರಿಗೆ ಕೊಡಬೇಕು ಪ್ರತಿದಿನ. ಈ ಮಾತು ಹೇಳ್ತಿರುವಾಗ ನಿಮ್ಮಲ್ಲಿ ಕೆಲವರು ಹೇಳ್ಬೋದು, ಬ್ರದರ್ ಸ್ವಲ್ಪ ಇರಿ, ವಾರಕ್ಕೆ 2 ಗಂಟೆ ದೇವರಿಗೆ ಕೊಡುವಂಥದ್ದು ನಮಗೆ ನಮ್ಮ ಪ್ರಾಣ ಕಳ್ಕೊಂಡ ಹಾಗಾಗುತ್ತೆ. ದಿನಕ್ಕೆ 2.5 ಗಂಟೆ ದೇವರಿಗೆ ಕೊಡುವಂಥದ್ದು ಅದು ಸಾಧ್ಯ ಇಲ್ಲ. ಬೇರೆ ಮಾತು ಹೇಳಿ ಬ್ರದರ್. ಕೇಳಿರಿ, ನನಗೊಬ್ಬ ಫ್ರೆಂಡ್ ಇದ್ದಾನೆ, ಬಹಳ ಐಶ್ವರ್ಯವಂತನು. ಅವನಿಗೆ ಒಂದು ದೊಡ್ಡ ಫಾರ್ಮ್ ಹೌಸ್ ಇದೆ. ಸುಮಾರು 170 ಎಕರೆಗಳ ಫಾರ್ಮ್ ಹೌಸ್ ಇದೆ. ಆ ಫಾರ್ಮ್ ಹೌಸಲ್ಲಿ ಬಹಳ ವೈಭವದ ಗೆಸ್ಟ್ ಹೌಸ್ ಕಟ್ಟಿಸಿಕೊಂಡಿದ್ದಾನೆ. ಕೇಳಿರಿ ಫ್ರೆಂಡ್ಸ್, ಅವನ ಲಂಗ್ಸ್ ಸರಿಯಾಗಿ ಕೆಲಸ ಮಾಡಲ್ಲ, ಕಿಡ್ನಿ ಸರಿಯಾಗಿ ಕೆಲಸ ಮಾಡಲ್ಲ. ಅವನ ದಿನ ಪ್ರಾರಂಭವಾಗಬೇಕಾದರೆ, ಕೇಳ್ತಾ ಇದ್ದೀರಾ? ಅವನ ದಿನ ಪ್ರಾರಂಭವಾಗಬೇಕಾದರೆ 5 ಗಂಟೆಗಳವರೆಗೂ ಮಿಷನ್ಸ್ಗಳ ಮೇಲೆ ಅವನ ಬಾಡಿ ಇರಬೇಕು. ಮಂಚದ ಮೇಲೆ ಮಲಗಿರುವಾಗ ಈ ಕಡೆ ಒಂದು ಮಷಿನ್ಗೆ ಅಟ್ಯಾಚ್ ಮಾಡ್ತಾರೆ, ಇನ್ನೊಂದು ಮಿಷಿನ್ ಬಾಡಿಗೆ ಅಟ್ಯಾಚ್ ಮಾಡ್ತಾರೆ, ಆ ಕಡೆ ಒಂದು ಮಿಷಿನ್ ಬಾಡಿಗೆ ಅಟ್ಯಾಚ್ ಮಾಡ್ತಾರೆ. ಅವನ ದಿನ ಪ್ರಾರಂಭವಾಗಬೇಕಾದರೆ 5 ಗಂಟೆಗಳವರೆಗೂ ಮಿಷನ್ಸ್ಗೆ ಸಮಯ ಕೊಡಬೇಕು. ಆ ಮಿಷನ್ಸ್ಗಳು ಅವನ ಶರೀರದ ಮೇಲೆ ಕೆಲಸ ಮಾಡಿದಾಗಲೇ ಲಂಗ್ಸ್ ಕೆಲಸ ಮಾಡುತ್ತೆ, ಕಿಡ್ನಿಗಳು ಕೆಲಸ ಮಾಡ್ತವೆ. 5 ಗಂಟೆಗಳವರೆಗೂ ಖಚಿತವಾಗಿ ಅವರಿಗೆ ಚಿಕಿತ್ಸೆ ಕೊಟ್ಟಾಗಲೇ ಉಳಿದ 19 ಗಂಟೆಗಳವರೆಗೂ ಅವನು ಆರೋಗ್ಯವಾಗಿರಬಲ್ಲನು. ದಿನಕ್ಕೆ ಎಷ್ಟು ಗಂಟೆಗಳು? ಜೋರಾಗಿ ಹೇಳಿ. 5 ಗಂಟೆಗಳು. ಇದು ಚೆನ್ನಾಗಿದೆ ಅಂತೀರಾ? ಆರೋಗ್ಯಕರವಾಗಿರುತ್ತಾ? ಕರ್ತನ ಸನ್ನಿಧಿಯಲ್ಲಿ ಒಂದು 2, 2.5 ಗಂಟೆ ಸಂತೋಷದಿಂದ ಕಳೆಯುವುದು ಚೆನ್ನಾಗಿದೆ ಅಂತೀರಾ? ಯಾವುದು ಚೆನ್ನಾಗಿದೆ ಅನ್ನುತ್ತೀರಿ? ಒಮ್ಮೆ ಹೇಳ್ರಿ. ನಾನು ಹೇಳಲು ಇಚ್ಛಿಸುವುದೇನೆಂದರೆ, ಒಂದು ಸಾರಿ ಆಲೋಚಿಸಿ ನೋಡಿ. ಡಯಾಲಿಸಿಸ್ ಮಾಡಿಸಿಕೊಳ್ಳಬೇಕಾದ ವ್ಯಕ್ತಿ ಸುಮಾರು 4 ಗಂಟೆಗಳವರೆಗೂ ಹಾಸ್ಪಿಟಲ್ ಮಂಚದ ಮೇಲಿರಬೇಕು. ಪ್ರಿಯ ಸಹೋದರ ಸಹೋದರಿಯರೇ, ಕೇಳ್ತಿದ್ದೇನೆ, ನಾವು ನಿಜವಾಗ್ಲೂ ಎಷ್ಟೋ ಭಾಗ್ಯವಂತರಾಗಿದ್ದೇವೆ. ಈ ದಿನ ಆರೋಗ್ಯಕರವಾಗಿ ನಾವಿರೋದಾದರೆ, ಸಂತೋಷವಾಗಿ ದೇವರ ಸನ್ನಿಧಿಯಲ್ಲಿರುವುದಾದರೆ ನಿಜವಾಗ್ಲೂ ಭಾಗ್ಯವಂತರು. ಮತ್ತೊಮ್ಮೆ ಹೇಳ್ತೇನೆ ಕೇಳಿರಿ, ಸಭೆಗೆ ಹೋಗದೇ ಇರುವವರೊಂದಿಗೆ ಹೋಲಿಸಿಕೊಂಡರೆ ಸಭೆಗೆ ಹೋಗುವಂಥವರೇ ಆರೋಗ್ಯಕರವಾಗಿರ್ತಾ ಇದ್ದಾರೆ ಎಂಬುದು ಸರ್ವೆಯಲ್ಲಿ ಗೊತ್ತಾಗಿದೆ. ಸಭೆಯೇ ಕೇಳ್ತಿದ್ದೇನೆ, ಆರೋಗ್ಯವಾಗಿ ಬದುಕೋಣವೇ? ಆನಂದವಾಗಿ ಬದುಕೋಣವೇ? ಹಾಗಾದರೆ ಸಮಯವನ್ನು ದೇವರಿಗೆ ಕೊಡಿರಿ. ಕಿಡ್ನಿ ಕೆಟ್ಟೋಗಿರುವಂತಹ ವ್ಯಕ್ತಿ 4 ಗಂಟೆ ಡಯಾಲಿಸಿಸ್ಗಾಗಿ ಸಮಯ ಕೊಡ್ತಾನೆ. ಲಂಗ್ಸು ಕಿಡ್ನಿ ಎರಡೂ ಹಾಳಾಗಿರುವ ವ್ಯಕ್ತಿ ದಿನಕ್ಕೆ 5 ಗಂಟೆ ಸಮಯ ಕೊಡ್ತಾನೆ. ಆರೋಗ್ಯಕ್ಕಾಗಿ ಮಿಷನ್ಸ್ಗೆ ಸಮಯ ಕೊಡ್ತಾನೆ, ಡಾಕ್ಟರ್ಸ್ಗೆ ಸಮಯ ಕೊಡ್ತಾನೆ. ಆದರೆ ನಮ್ಮ ಆರೋಗ್ಯ ಕಾಪಾಡುವಂತಹ, ಆನಂದ ಅನುಗ್ರಹಿಸುವಂತಹ ದೇವರಿಗೆ ನಿಮ್ಮ ದಿನದಲ್ಲಿ ದಶಮ ಭಾಗದಷ್ಟು ಸಮಯ ಕೊಡುವ ಪ್ರಯತ್ನ ಮಾಡಿ. ಪ್ರತಿದಿನ ಉದಯ ಕಾಲದಲ್ಲಿ 5 ಗಂಟೆಯಿಂದ 6 ಗಂಟೆಯವರೆಗೂ ದೇವರೊಂದಿಗೆ ಸಮಯ ಕಳೆಯಿರಿ. ಪ್ರತಿದಿನ ಒಂದು ಅರ್ಧ ಗಂಟೆಯಷ್ಟು ವಾಕ್ಯವನ್ನು ಓದಿರಿ, ಅರ್ಧ ಗಂಟೆಯಷ್ಟು ಪ್ರಾರ್ಥನೆ ಮಾಡಿರಿ. ರಾತ್ರಿ ಅರ್ಧ ಗಂಟೆಯಷ್ಟು ಸಮಯ ಕೊಡಿರಿ. ಅದರಲ್ಲಿ 15 ನಿಮಿಷ ಪ್ರಾರ್ಥನೆ ಮಾಡಿ, 15 ನಿಮಿಷ ವಾಕ್ಯವನ್ನು ಓದಿರಿ. ಒಂದು ಅರ್ಧ ಗಂಟೆ ಯಾರಿಗಾದರೂ ಯೇಸುವಿನ ಬಗ್ಗೆ ಮಾತನಾಡಿರಿ, ಏನಾದರೂ ಮಾಡಿರಿ. ಪ್ರತಿದಿನ 2 ಗಂಟೆಗಳವರೆಗೂ, 2 ಗಂಟೆಗಿಂತಲೂ ಹೆಚ್ಚಾಗಿ ದೇವರಿಗೆ ಸಮಯವನ್ನು ತೆಗೆಯಿರಿ. ಅದು ನಿಮಗೆ ಆಶೀರ್ವಾದಕರವಾಗಿರುತ್ತೆ ಎಂಬ ವಾಸ್ತವವನ್ನು ಮರೆಯಬೇಡಿ. ದೇವರ ಸನ್ನಿಧಿಗೆ ಬಂದು ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಂಡ್ರೆ ಏನಾಗುತ್ತೆ? ಒಬ್ಬ ಸಹೋದರ ಕೊಟ್ಟ ಸಾಕ್ಷಿ ಹೇಳ್ತೇನೆ ಕೇಳಿರಿ. ನಮ್ಮ ಸಭೆಯಲ್ಲಿನ ಒಂದು ಕುಟುಂಬದವರು ಎಷ್ಟೋ ಆರ್ಥಿಕ ಸಮಸ್ಯೆ ಹಾದು ಹೋಗುತ್ತಿರುವಾಗ ಆ ಸಹೋದರನ ಹೆಂಡತಿ calvary ಸ್ವರವನ್ನು ಒಂದು ದಿವಸ ವೀಕ್ಷಿಸುತ್ತಾರೆ. ಮಳೆಯಲ್ಲಿಯೂ ಕೂಡ ದೇವರ ಸೇವಕನಾಗಿ ನಾನು ಸಾರಿರುವ ಸಂದೇಶವನ್ನು ಕೇಳಿ calvary ಟೆಂಪಲ್ಗೆ ಬಂದರು. ಅವ್ರು ಹೇಳ್ತಾರೆ, calvary ಟೆಂಪಲ್ಗೆ ಬಂದ ನಂತರ ದೇವರು ನಮ್ಮನ್ನು ಕನಿಕರಿಸಿದ್ದಾರೆ. ಅಷ್ಟೇ ಅಲ್ಲ, ಅವರು ದೇವರ ಸನ್ನಿಧಿಗೆ ಬಂದಿರೋದ್ರಿಂದಲೇ ಸಜೀವರ ಲೆಕ್ಕದಲ್ಲಿ ಇದ್ದಾರೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ. ಆ ದಿನ ಒಂದು ವೇಳೆ ಏನಾದರೂ ಅವರು ದೇವರ ಸನ್ನಿಧಿಗೆ ಸಭೆಗೆ ಬರಲಾರದೆ ಇದ್ದಿದ್ದೇ ಆದರೆ ಆ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯೆಲ್ಲ ಸುಟ್ಟೋಯ್ತು. ಹೆಂಡತಿ ಮಕ್ಕಳ ಗತಿ ಏನಾಗಿ ಹೋಗ್ತಾ ಇತ್ತು. ಸಹೋದರ ಸಹೋದರಿಯರೇ, ನಾವು ದೇವರ ಸನ್ನಿಧಿಗೆ ಬರುವಂಥದ್ದು ಕ್ಷೇಮಕ್ಕೆ ಆಧಾರವಾಗಿದೆ. ನಾವು ಸಂತೋಷದಿಂದಲೂ ಆನಂದದಿಂದಲೂ ಕ್ಷೇಮವಾಗಿಯೂ ಇರಬೇಕಾದರೆ ದೇವರ ಸನ್ನಿಧಿಯನ್ನು ನಿರ್ಲಕ್ಷ್ಯ ಮಾಡಬೇಡಿರಿ. ವಾಲ್ಟೇರ್ ಎನ್ನುವಂತಹ ಒಬ್ಬ ಫಿಲಾಸಫರ್ ಇದ್ದ, ಒಬ್ಬ ಸಾಹಿತ್ಯಗಾರನಿದ್ದ. ಪ್ರಪಂಚದಲ್ಲಿಯೇ ಅವನು ತನ್ನ ಸಾಹಿತ್ಯಗಳಿಂದ ಬಹಳಷ್ಟು ಪ್ರಭಾವ ಬೀರಿರುವ ವ್ಯಕ್ತಿ ವಾಲ್ಟೇರ್ ಆಗಿದ್ದ. ಅವನು ಫ್ರೆಂಚ್ ಅಂದರೆ ಫ್ರಾನ್ಸ್ ದೇಶಕ್ಕೆ ಸೇರಿದವನಾಗಿದ್ದನು. ಅವನು ಒಂದು ಮಾತನ್ನು ಹೇಳಿದ. ಏನೆಂದು ಗೊತ್ತಾ ನಿಮಗೆ? ಕ್ರೈಸ್ತತ್ವವನ್ನು ನಾಶ ಮಾಡಬೇಕಾದರೆ ಒಂದೇ ಒಂದು ಮಾರ್ಗವಿದೆ. ಅದೇನೆಂದರೆ ಭಾನುವಾರದಂದು ಕ್ರೈಸ್ತರು ದೇವರ ಸನ್ನಿಧಿಗೆ ಹೋಗಲಾರದಂತೆ ಮಾಡಬೇಕು. ಇದನ್ನು ಅವನು ಪ್ರಕಟಿಸಿದ. ಪ್ರಿಯರೇ, ಕ್ರೈಸ್ತತ್ವವನ್ನು ನಾಶನ ಮಾಡಬೇಕಾದರೆ, ಕ್ರೈಸ್ತರಿಗಿರುವ ನಂಬಿಕೆಯನ್ನು ನಾಶ ಮಾಡಬೇಕಾದರೆ ಒಂದೇ ಒಂದು ಮಾರ್ಗವಿದೆ. ಭಾನುವಾರದಂದು ಅವರು ಸಭೆಗೆ ಹೋಗಲಾರದ ಹಾಗೆ ಮಾಡಬೇಕು ಎಂಬುದಾಗಿ ಅವನು ಪ್ರಕಟಿಸಿದಾಗ ಅವನ ಪ್ರಯೋಜನವಿಲ್ಲದ ಸಲಹೆ ಹಿಡ್ಕೊಂಡು ಫ್ರಾನ್ಸ್ ದೇಶದಲ್ಲಿ ಸೈನ್ಯದಲ್ಲಿದ್ದಂತಹ ಭಾನುವಾರ ದಿನದ ಆರಾಧನೆ ಕ್ಯಾನ್ಸಲ್ ಮಾಡಿ 10 ದಿನಕ್ಕೆ ಒಂದು ಸಾರಿ ಹಾಲಿಡೇ ಘೋಷಿಸಿದ್ರು. ಇದು ಫ್ರಾನ್ಸ್ ದೇಶದಲ್ಲಿ ಸಂಭವಿಸಿರುವ ಸಂಘಟನೆಯಾಗಿದೆ. ಭಾನುವಾರವನ್ನು ರಜೆ ದಿನವೆಂಬುದಾಗಿ ಕ್ಯಾನ್ಸಲ್ ಮಾಡಿದರು. ಯಾಕೆಂದರೆ ಭಾನುವಾರ ದಿನದಲ್ಲಿ ಕ್ರೈಸ್ತರು ದೇವರ ಸನ್ನಿಧಿಗೆ ಹೋಗುತ್ತಾ ಇರೋದ್ರಿಂದ. ಹಾಗೆ ಕ್ಯಾನ್ಸಲ್ ಮಾಡಿಬಿಟ್ಟು 10 ದಿನಕ್ಕೊಂದು ಸಾರಿ ಅವರು ರಜೆ ದಿನವೆಂದು ಘೋಷಿಸಿದಾಗ ಜರುಗಿದೇನು ಗೊತ್ತಾ? ಭಾನುವಾರ ರಜೆ ದಿನ ಆಗಿರೋದ್ರಿಂದ ಯುದ್ಧ ಮಾಡುವಂತಹ ಸೈನಿಕರು ಭಾನುವಾರ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ರು, ಆರಾಧಿಸುವಂತವರು ಆರಾಧಿಸ್ತಾ ಇದ್ರು. ಸೈನಿಕರ ಕುದುರೆಗಳು ಕೂಡ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ವು. ಇದು ದೇವರು ನೇಮಿಸಿರುವ ಸಿಸ್ಟಮ್ ಆಗಿದೆ ಪ್ರಿಯರೇ. ಆದರೆ ಮನುಷ್ಯ ಯಾವಾಗ ದೇವರಿಗೆ ವ್ಯತಿರೇಕವಾಗಿ 10 ದಿನಕ್ಕೊಂದು ಸಾರಿ ಹಾಲಿಡೇಯನ್ನು ಪ್ರಕಟಿಸಿದರೋ ಆ ಕುದುರೆಗಳು ಯುದ್ಧದಲ್ಲಿ ಓಡಬೇಕಾದ ವಿಷಯದಲ್ಲಿ ಹಿಂದಕ್ಕೆ ಬಿದ್ದುವು. ಯುದ್ಧ ಮಾಡುವಂತಹ ಸೈನಿಕರು ಕೂಡ ವಾರಕ್ಕೊಮ್ಮೆ ಬಿಟ್ಟು 10 ದಿನಕ್ಕೊಮ್ಮೆ ವಿಶ್ರಾಂತಿ ತೆಗೆದುಕೊಳ್ಳುವುದರಿಂದ ಅವರು ಬಲಹೀನರಾದರು. ಆ ದಿನ ಅವರು ತಿಳಿದುಕೊಳ್ಳುತ್ತಾರೆ, ದೇವರು ನೇಮಿಸಿರುವಂತಹ ವಿಶ್ರಾಂತಿಯ 7ನೇಯ ದಿನದ ಮುಂದೆ ಮನುಷ್ಯನು ಆಲೋಚಿಸುವ ಯಾವ ಆಲೋಚನೆ ನಿಲ್ಲೋದಿಲ್ಲವೆಂದು. ವಾಲ್ಟೇರ್ ಆಗಿರಬಹುದು, ವಾಲ್ಟೇರಿನ ತಾತ ಆಗಿರಬಹುದು, ಯಾರೇ ಆಗಿರಲಿ, ಭಾನುವಾರ ದೇವರ ಸನ್ನಿಧಿಯಲ್ಲಿ ಆರಾಧಿಸುವುದರ ಬದಲಿಗೆ ಬೇರೆ ಏನೇ ಮಾಡಿದರೂ ಕೂಡ, ಸಹೋದರ ಸಹೋದರಿಯರೇ ಕೇಳಿರಿ, ಆ ವ್ಯಕ್ತಿಗೆ ಆಶೀರ್ವಾದಕರವಾಗಿರೋದಿಲ್ಲ. ಪ್ರಾಮುಖ್ಯವಾಗಿ ಅದು ಕ್ರೈಸ್ತರಿಗೆ ಆಶೀರ್ವಾದಕರವಲ್ಲ ಎಂದು ಗೊತ್ತಾಯಿತು. ಏನ್ ಮಾಡ್ಲಿಕ್ಕಿದ್ದೀರಿ? ದೇವರ ಮಾತಿಗೆ ವಿಧೇಯರಾಗಿ ಕರ್ತನ ದಿನದಲ್ಲಿ ಬೇರೆ ಯಾವ ಕೆಲಸ ಇಟ್ಟುಕೊಳ್ಳಲಾರದೆ ಮೊಟ್ಟ ಮೊದಲ ಕೆಲಸ, ನಾನು ನನ್ನ ಕುಟುಂಬದವರು ದೇವರ ಸನ್ನಿಧಿಗೆ ಹೋಗಿ ಏನ್ ಮಾಡಬೇಕು? ಆರಾಧಿಸಬೇಕು ಎಂಬ ತೀರ್ಮಾನ ತೆಗೆದುಕೊಳ್ಳುವುದಾದರೆ ಖಚಿತವಾಗಿ ನೀವು ಕ್ಷೇಮವನ್ನು ನೋಡುತ್ತೀರಿ, ದೇವರ ಮಹಿಮೆಯನ್ನು ನೋಡುತ್ತೀರಿ, ದೇವರ ಆಶೀರ್ವಾದಗಳನ್ನು ಅನುಭವಿಸುತ್ತೀರಿ. ಪರಿಶುದ್ಧನಾದ ತಂದೆಯೇ, ಶ್ರೇಷ್ಠವಾದ ನಿಮ್ಮ ಸನ್ನಿಧಿಯಲ್ಲಿ ದಿವ್ಯವಾದ ನಿಮ್ಮ ವಾಕ್ಯದಿಂದ ಮಾತನಾಡಿದ್ದೀರಿ. ಈ ನಾಲ್ಕನ್ನು ಕೊಡಿರಿ, ಸಂತೋಷದಿಂದ ಜೀವಿಸಿರಿ ಎಂಬ ಸಂದೇಶವನ್ನು ನಮಗೆ ಕೊಟ್ಟಿದ್ದೀರಿ. ಬಿತ್ತಲ್ಪಟ್ಟ ಈ ವಾಕ್ಯ ಪ್ರತಿಯೊಬ್ಬರೂ ಕೇಳಿದ್ದಾರೆ. ದೇವರೇ, ಅದನ್ನು ಕ್ರಿಯೆಪೂರ್ವಕವಾಗಿ ಅನುಸರಿಸುವ ಹಾಗೆ ಸಹಾಯ ಮಾಡಿರಿ. ಈ ಅಮೂಲ್ಯವಾದ ಸೂತ್ರಗಳನ್ನು, ಸತ್ಯಗಳನ್ನು ನಮ್ಮ ಜೀವಿತದಲ್ಲಿ ನಾವೆಲ್ಲರೂ ಕ್ರಿಯೆಯಲ್ಲಿಡುವ ಮಹಾಧನ್ಯತೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.